Hi, Nirmala Hosmani kitchenಗೆ ಸ್ವಾಗತ. ಈಗ ಭಾಳ ದಿವಸ ಆತು ಯೂಟ್ಯೂಬ್ ಚಾನಲ್ಗೆ ಬಂದೇ ಇಲ್ಲ ನಾನು. ಮತ್ತು ನನಗೀಗ ಮೊದ್ಲಿನಂಗೆ ಮಾಡೋಕ್ಕಾಗವಲ್ತು. ಮತ್ತು ಯಾವಾಗಾರ ಟ್ರಿಪ್ಪಿಗೆ ಹೋಕ್ಕೇನಿ, ಟ್ರಿಪ್ಪದ್ದೆಲ್ಲ ಪ್ರವಾಸದ್ದು ತೋರಿಸ್ತೀನಿ ನಿಮಗೆ. ಮತ್ತು ಯಾವಾಗಾರ ಸಾಧ್ಯ ಆದಷ್ಟು ಪ್ರಯತ್ನ ಮಾಡ್ತೀನಿ, ಒಂದೊಂದು ವಿಡಿಯೋ ಹಾಕ್ತೀನಿ. ಮತ್ತು ನನಗೇನೋ ಯೂಟ್ಯೂಬ್ ಪೇಮೆಂಟದ ಅವಶ್ಯ ಇಲ್ಲ, ನನಗೆ ಟೈಮ್ ಪಾಸಿಗಂತ ನಾ ಮಾಡ್ತೀನಿ. ನನ್ನ ಚಾನಲ್ಗೆ ಹಿಂಗೆ ಸಪೋರ್ಟ್ ಕೊಡಿ. ಮತ್ತು ಈಗ ದೋಸೆ ಮಾಡಾಕ್ತೇನೆ. ಯಾವ ದೋಸೆ ಅಂದ್ರೆ benne dosa ಮಾಡಾಕತ್ತೀನಿ. ಬೆಣ್ಣೆ ದೋಸಾಕ್ಕೆ ಏನೇನು ಸಾಮಗ್ರಿಗಳು ನೆನೆ ಹಾಕಿ ರುಬ್ಕೊಂಡೇನು ಅನ್ನೋದು ನಿಮಗೆ ಹೇಳ್ತೀನಿ. ಇದು ಎರಡು ಹಿಟ್ಟು ಒಂದೇ. ನಾನು ಇದು ಏನು ಮಾಡ್ತೀನಿ, ಒಂದು ದಿವ್ಸ ಪಡ್ಡು ಮಾಡ್ಕೋತೀನಿ, ಒಂದು ದಿವಸ ದೋಸೆ ಮಾಡ್ತೀನಿ. ಇದು ದೋಸಾದ್ದು, ಇದು ಮತ್ತು ಇದು ಪಡ್ಡಿಂದು. ಪಡ್ಡಿಂದು ತೆಗೆದಿಡ್ತೀನಿ, ದೋಸಾದ್ದು ತೋರಿಸ್ತೇನೆ ನಿಮಗೆ. ಏನೇನು ಎಲ್ಲದಕ್ಕೂ ಕೂಡಿ ಒಮ್ಮೆ ಹಾಕಿದೆನು ನಾನು. ಇದು 2.5 ಗ್ಲಾಸ್ ರೇಷನ್ ಅಕ್ಕಿ, ಮತ್ತು 1 ಗ್ಲಾಸ ಉದ್ದಿನ ಬ್ಯಾಳೆ, ಮತ್ತು ಒಂದು ಮುಷ್ಟಿ, ನಮ್ಮ ಮುಷ್ಟಿಲಿ ಒಂದು ಮುಷ್ಟಿ ಕಡ್ಲೆ ಬ್ಯಾಳೆ, ಒಂದು ಮುಷ್ಟಿ ತೊಗರಿ ಬ್ಯಾಳೆ, ಮತ್ತು ಒಂದು ತುಪ್ಪದ ಚಮಚಲಿ ಒಂದು ಚಮಚೆ ಮತ್ತು ಮೆಂತೆ, ಮತ್ತು ಅವಲಕ್ಕಿ ಒಂದು ಹಿಡಿ. ಇಷ್ಟು ಒಂದು ಮುಟ್ಟಿಗೆ ಅವಲಕ್ಕಿ ತೊಗೊಂಡೇನಿ. ರಾತ್ರಿ ಇವು ನಮ್ಮ ಬೆಳಿಗ್ಗೆ ಮುಂಜಾನೆ ಎಲ್ಲ ನೆನೆ ಹಾಕಿನಿ, 2-3 ಬಾರಿ ತೊಳೆದು ಸ್ವಚ್ಛ ಮಾಡಿ. ಮತ್ತು ಸಾಯಂಕಾಲ ರುಬ್ಬಿಟ್ಟೀನಿ. ರುಬ್ಬಿಟ್ರೆ ಇದು ಹಿಂಗೆ ಹಿಟ್ಟು ಉಬ್ಬೈತಿ. ಮತ್ತು ಈಗ ಅದಕ್ಕೆ ಏನೇನು ಮಾಡ್ತೇನಂದ್ರೆ ಸ್ವಲ್ಪ ಚಟ್ನಿ ಮಾಡೋದು ತೋರಿಸ್ತೀನಿ. ರೆಡ್ ಕಲರ್ ಚಟ್ನಿ, ಕೆಂಪು ಚಟ್ನಿ. ಮತ್ತು ನಂಗೆ ಕೆಂಪು ಚಟ್ನಿ ತಿನ್ನುವಂಗಾಗೈತಿ, ಆ ದೋಸೆ ಜೋಡಿ ಕೆಂಪು ಚಟ್ನಿ ಮಾಡಾಕತ್ತೇನಿ, ತೋರಿಸ್ತೇನೆ ನಿಮಗೆ ಮಾಡೋದನ್ನು. ಮತ್ತು ಅದ್ರ ಜೋಡಿ ಆಲೂ ಬಟಾಟಿ ಪಲ್ಯ ಮಾಡ್ತೀನಿ, ಅದನ್ನು ತೋರಿಸ್ತೇನೆ ನೋಡಿ. ಈಗ ದೋಸೆ ಹಿಟ್ಟು ಹಿಂಗೆ ಮಾಡಿ ಇಟ್ಕೊಂಡೇನಿ. ಮತ್ತು ಈಗ ಎಲ್ಲ ಉಬ್ಬೈತಿ, ಇದಕ್ಕೆ ಏನೂ ಹಾಕಂಗಿಲ್ಲ ನಾನು, ಬರೀ ಉಪ್ಪಷ್ಟೇ ಹಾಕ್ತೀನಿ, ತೋರಿಸ್ತೇನೆ ನಿಮಗೆ. ಕೆಂಪು ಕಲರ್ ಚಟ್ನಿಗೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ಇದು ಕೊಬ್ಬರಿ, ಹಸಿ ಕೊಬ್ಬರಿ ಒಂದು ಬಟ್ಲ ತರದಿಟ್ಕೊ ಹಂಗೆ ಹೆಂಚಿಟ್ಕೊಂಡೇನಿ ಪೀಸ್ ಮಾಡಿ. ಅದಕ್ಕೆ ಅರ್ಧ ಈರುಳ್ಳಿ ಇಟ್ಕೊಂಡೇನಿ, ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಇಟ್ಕೊಂಡೇನಿ, ಬೆಳ್ಳುಳ್ಳಿ ಪೇಸ್ಟ, ಹಸಿ ಶುಂಠಿ ಪೇಸ್ಟ್ ಇಟ್ಕೊಂಡೇನಿ, ಒಂದು ಸ್ವಲ್ಪ ಪುಟಾಣಿ ಇಟ್ಕೊಂಡೇನಿ ಅರ್ಧ ಕಪ್ಪ. ಮತ್ತು ಹಸಿ ಇವು ಒಣ ಮೆಣಸಿನ್ಕಾಯಿ, ನಿಮಗೆ ಬೇಕಂದ್ರೆ ನೀವು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಒಣ ಮೆಣಸಿನ್ಕಾಯಿ ಒಂದು 4-5 ಒಣ ಮೆಣಸಿನ್ಕಾಯಿ ಅದಾವೆ. ಒಂದು ಸ್ವಲ್ಪ ಜೀರಿಗೆ ಐತಿ, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡೋ ವಿಧಾನ ಹೇಳ್ತೀನಿ ನೋಡಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಒಂದು ಅರ್ಧ ಚಮಚ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಅದ್ರಾಗ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಸ್ವಲ್ಪ ಅವು ಹುರ್ಕೋಬೇಕು. ಅಂದ್ರೆ ಈ ದಿನದಾಗ ಥಂಡಿ ಐತಲ್ಲ, ಒಂದು ಸ್ವಲ್ಪ ಅವು ಮೆತ್ತಗೆ ಇರ್ತಾವೆ, ಅದಕ್ಕೆ ಒಂದು ಸ್ವಲ್ಪ ಹುರ್ಕೋತೀನಿ. ನೋಡಿ, ಹುರ್ಕೊಂಡೇನಿ. ಮತ್ತು ಈಗ ಅದರಾಗ ಈರುಳ್ಳಿ ಹಾಕ್ಕೇನಿ. ಜೀರಿಗೆ ಹಾಕ್ಕೋತೇನೆ.
ಇದು ಕರಿಬೇವು ಹಾಕ್ಕೋತೀನಿ. ಮತ್ತಿದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹಾಕ್ಕೊಂಡೇನಿ. ಗ್ಯಾಸ್ ಆಫ್ ಮಾಡ್ತೇನೆ. ಈಗ ಇದನ್ನು ಚಟ್ನಿ ಮಾಡೋದು ಮಾಡಿ ತೋರಿಸ್ತೇನೆ ನಿಮಗೆ. ಮತ್ತು ಇವು ಪುಟಾಣಿ ಸ್ವಲ್ಪ ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕೊಬ್ಬರಿನೂ ಹಾಕ್ಕೇನಿ. ಹಸಿ ಕೊಬ್ಬರಿ ಪೀಸ್ ಏನದಾವಲ್ಲ ಅವನ್ನೂ ಹಾಕ್ಕೇನಿ ಇದ್ರಾಗ. ಗ್ಯಾಸ್ ಬಂದ್ ಮಾಡಿದ್ದೀನಿ. ಇದು ರುಬ್ಬೆ ತೋರಿಸ್ತೇನೆ ನೋಡಿ. ಕೆಂಪು ಕೊಬ್ಬರಿ ಚಟ್ನಿ ರೆಡಿ ಆತ. ಇದಕ್ಕೆ ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸ್ವೆ ಜೀರಿಗೆ ಹಾಕಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಒಗ್ಗರಣೆ ಕೊಟ್ಟಿದ್ದೇನೆ ನೋಡಿ. ತಿರುವಾಡಿ ತೋರಿಸ್ತೇನೆ ನಿಮಗೆ ನೋಡಿ. ಎಷ್ಟು ಭಾರಿ ಮಸ್ತ್ ಆಗೈತಿ, ಫ್ಲೇವರ್ ಭಾರಿ ಸ್ಮೆಲ್ ಬರಾಕತ್ತೈತಿ, ಭಾರಿ ಮಸ್ತ್ ಆಗೈತಿ. ಮತ್ತು ಅದಕ್ಕೊಂದು ಸ್ಪೂನ್ ಸಕ್ಕರೆ ಹಾಕೀನಿ ಒಂದು ಸ್ವಲ್ಪ. ನೋಡಿ, ಚಟ್ನಿ ರೆಡಿ ಆತ. ಆಲೂಗಡ್ಡೆ ಪಲ್ಯ ಒಂದು ಮಾಡೋದು ತೋರಿಸ್ತೀನಿ. ಆಲೂಗಡ್ಡೆ ಪಲ್ಯ ಮಾಡಿ ತೋರಿಸ್ತೇನೆ ಅಂತ ಹೇಳೀನಿ. ಆಲೂಗಡ್ಡೆ ಈಗ ಕುದಿಸಿ ಆಲ್ರೆಡಿ ಒಂದು ಮೂರು ನಾಲ್ಕು ಕುದಿಸಿ ಇಟ್ಕೊಂಡೇನಿ. ಕುದಿಸಿ ಸೊಪ್ಪೆ ಸುಲಿದು ಇಟ್ಕೊಂಡೇನಿ. ಅದಕ್ಕೆ ಈರುಳ್ಳಿ ಬೇಕು, ಕೊತ್ತಂಬರಿ ಬೇಕು, ಕರಿಬೇವು ಬೇಕು, ಹಸಿಮೆಣ್ಸಿನ್ಕಾಯಿ ಮೂರು ಹೆಚ್ಚಿ ಇಟ್ಕೊಂಡೇನಿ. ಮತ್ತು ಬೆಳ್ಳುಳ್ಳಿ ಅಲ್ಲದ ಪೇಸ್ಟನ್ನು ಸ್ವಲ್ಪ ಹಾಕ್ಕೇನಿ ನಾನು, ಘಮ ಚಲೋ ಬರ್ತೈತಿ ಬಟಾಟೆ ಅಂತೇಳಿ. ಅರ್ಧ ಲಿಂಬು ಇಟ್ಕೊಂಡೇನಿ, ಸಾಸ್ವೆ ಜೀರಿಗೆ ಇಟ್ಕೊಂಡೇನಿ, ಅರ್ಶಿನ ಪುಡಿ ಇಟ್ಕೊಂಡೇನಿ, ಸ್ವಲ್ಪ ಉದ್ದಿನ ಬ್ಯಾಳೆ ಇಟ್ಕೊಂಡೇನಿ, ಮತ್ತು ಹಿಂಗೆ ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೀನಿ. ಉಪ್ಪೊಂದು ಮರೆತೇನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಒಂದು ಚಮಚ ಎಣ್ಣೆ ಹಾಕಿದ್ದೇನೆ. ಇದು ಒಗ್ಗರಣೆ ಹಾಕಿದ್ದ ಕಡಾಯಿ ಇತ್ತು ಅಂದ ಕೂಡಲೇ ಅದ್ರಾಗನ ಆಲೂ ಪಲ್ಯ ಮಾಡಿ ತೋರ್ಸತ್ತೀನಿ ನಿಮಗೆ. ಮತ್ತು ಈಗ ಸಾಸ್ವೆ ಜೀರಿಗೆ ಹಾಕೇನಿ. ಒಂದು ಸ್ವಲ್ಪ ಕನ್ಫ್ಯೂಸ್ ಆಕ್ಕತಿ ಒಂದೊಂದು ಸಲ. ಸಾಸ್ವೆ ಜೀರಿಗೆ ಹಾಕೇನಿ. ಉದ್ದಿನ ಬ್ಯಾಳೆ ಒಂದು ಸ್ಪೂನ್ ಹಾಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಅವು ಕರಿಬೇಕು, ಖಾರ ಖಾರ ಬಿಡ್ತತಿ.
ನೋಡಿ, ಅವು ಮೆಣಸಿನ್ಕಾಯಿ ಹುರಿದಾವು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟ, ಅಲ್ಲದ ಪೇಸ್ಟ ಹಾಕ್ಕೇನಿ. ನಿಮ್ಗೆ ಇಷ್ಟ ಇದ್ರೆ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಇಲ್ಲಾಂದ್ರೆ ಬಿಟ್ಟರು ನಡೀತೈತಿ ನೀವು. ಇದು ಕರ್ಬೇವು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೇನಿ. ಅರ್ಧ ಸ್ಪೂನ್ ಅರ್ಶಿನ ಪುಡಿ ಹಾಕಾಕತ್ತೀನಿ. ಸ್ವಲ್ಪ ಹಿಂಗೆ ಹಾಕ್ಕೇನಿ. ಸ್ವಲ್ಪ ಈರುಳ್ಳಿ ಕೆಂಪಾಗಬೇಕಿವ. ಸ್ವಲ್ಪ ಚಾಕಕ್ಕು ಸಕ್ಕರೆ ಹಾಕ್ಕೇನಿ. ಇದು ಲಿಂಬು, ಅರ್ಧ ಲಿಂಬು ಹಿಂಡಾತೇನಿ. ಸ್ವಲ್ಪ ಬಟಾಟಿ ಮೆತ್ತಗಾಗೋ ಸಂಬಂಧ ನಾ ಒಂದು ಸ್ವಲ್ಪ ನೀರು ಹಾಕ್ಕೇನಿ. ಇದು ಬಟಾಟಿ ಸ್ಮ್ಯಾಶ್ ಮಾಡಿದ್ದೇನೆ. ಯಾವಾಗೂ ದೋಸೆ ಜೋಡಿ ಹಿಂಗೆ ಮ್ಯಾಶ್ ಮಾಡೇ ಹಾಕಬೇಕು ಬಟಾಟಿ. ಇಲ್ಲ ಅಂದ್ರೆ ಒಬ್ಬೊಬ್ಬರು ಪೀಸ್ ಮಾಡಿ ಹಾಕಾರು, ಪೀಸ್ ಮಾಡಿದ್ದು ಅದು ರುಚಿ ಬರಂಗಿಲ್ಲ. ಹಿಂಗೆ ಮ್ಯಾಶ್ ಮಾಡಿ ಹಾಕ್ರೆ ಚಲೋ ಆಗ್ತತಿ ಬಟಾಟಿ ಮಿದುವಾಗೆ. ನೋಡಿ, ಈಗ ಇದ್ರಾಗ ಹಾಕ್ತೇನೆ. ಸ್ವಲ್ಪ ಕೊತ್ತಂಬರಿ ಹಾಕ್ಕೇನಿ. ನೋಡಿ, ಕಲರ್ ಅದು ಎಷ್ಟು ಚಂದ ಬಂದೈತಿ. ನೋಡಿ, ಬಟಾಟಿ ರೆಡಿ ಆಗೈತಿ. ಮತ್ತು ದೋಸೆ ಮಾಡೋದು ತೋರಿಸ್ತೀನಿ. ನೋಡಿ, ಇದರ ಹಿಟ್ಟಿನೊಳಗೆ ಉಪ್ಪು ಹಾಕಿದ್ದೇನೆ, ಜೀರಿಗೆದು ಏನೂ ಹಾಕಿಲ್ಲ, ಉಪ್ಪು ಅಷ್ಟು ಹಾಕಿದ್ದೇನೆ. ಮತ್ತು ರುಬ್ಬು ಮುಂದೆ 1-2 ಸ್ಪೂನ್ ಸಕ್ಕರೆ ಹಾಕಿದ್ದೇನೆ ನಾನು. ಕೆಂಪಕ್ಕಾವು ದೋಸೆ ಅಂತ ಹೇಳ್ಕಾರ ಸಕ್ಕರೆ ಹಾಕಿದ್ದೇನೆ. ಈಗ ದೋಸೆ ಮಾಡೋದು ತೋರಿಸ್ತೀನಿ. ಮತ್ತು ಇಲ್ಲಿ ಹಂಚ ಇಟ್ಟೇನಿ, ದೋಸೆ ಹಂಚ. ನನ್ನ ಕಡೆ ಕಬ್ಬಿಣದ ಹಂಚ ಐತಿ, ಅದನ್ನು ಒಂದು ಸ್ವಲ್ಪ ಕಾಸಿದ್ದೇನೆ. ಕಾಸಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ದೇನೆ. ಎಣ್ಣೆ ಹಚ್ಚಿ ಈಗ ಒಂದು ಸ್ವಲ್ಪ ಏನು ಮಾಡ್ತೇನಂದ್ರೆ ನೀರು ನಿಮ್ಗೆ ತಿಳು ಬೇಕಂದ್ರೆ ತಿಳು ಹಾಕ್ಕೋರಿ, ಸ್ವಲ್ಪ ದಿಪ್ಪ ಬೇಕಂದ್ರೆ ದಿಪ್ಪ ಹಾಕ್ಕೊಳ್ಳಿ. ನಾ ಮೀಡಿಯಮ್ ಹಾಕತೇನಿ. ಸ್ವಲ್ಪ ಎಣ್ಣೆ ಹಾಕಬೇಕು, ಜಾಸ್ತಿ ಒಂದು ಸ್ವಲ್ಪ ಎಣ್ಣೆನ ಹಾಕಬೇಕು. ನೋಡಿ, ಸ್ಪೂನ್ಲೆ ಒಂದು 2-3 ಸ್ಪೂನ್ ಹಾಕಿದ್ದೇನೆ ನಾನು. ದೋಸಾಕ್ಕೊಮ್ಮೆ ಕಾದ ಕೂಡಲೇ ಮತ್ತು ಹಿಟ್ಟು ಹಾಕಿದ ಕೂಡಲೇ ನೀವು ಒಂದು ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಬೇಕು. ಮತ್ತು ಈಗ ಒಂದು ಸ್ವಲ್ಪ ಸ್ವಲ್ಪ ಬೆಣ್ಣೆ ಹಾಕೀನಿ. ನೋಡಿ, ಈ ಸ್ಪೂನ್ಲೆ ನಾ ಒಂದು ಸ್ವಲ್ಪ ಹಿಂಗೆ ತಿಕ್ತೇನೆ, ತೀಡ್ಬೇಕು ಹಿಂಗೆ. ಆಲೂಗಡ್ಡೆ ಪಲ್ಯ ಹಾಕೀನಿ. ನೋಡಿ, benne dosa ready. ತೋರ್ಸತೇನೆ ನೋಡಿ ನಿಮಗೆ. ಇನ್ನೊಂದು ಹಾಕಿ ತೋರಿಸ್ತೇನೆ. ಸ್ವಲ್ಪ ಎಣ್ಣೆ ಹಾಕೇನಿ.
ರೆಡಿ ನೋಡಿ. benne dosa ಅಂದರೆ ಯಾರಿಗಿಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ. ಹಾಂ, benne dosa ಮಾಡಿದ್ದೇನೆ, ಅದ್ರ ಜೋಡಿ ಆಲೂ ಪಲ್ಯ ಮಾಡಿದ್ದೇನೆ, ಕೆಂಪು ಕೊಬ್ಬರಿ ಚಟ್ನಿ ಮಾಡಿದ್ದೇನೆ, ಬೆಣ್ಣೆನೂ ಇಟ್ಟೇನಿ. ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.